ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡುವುದರ ಜೊತೆಗೆ ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂಥ ವಿಡಿಯೋ ಸ್ನೇಹಿತರೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಐದನೇ ತರಗತಿ ಮಕ್ಕಳು ಆರನೇ ತರಗತಿ ಪ್ರವೇಶಕ್ಕೆ ಮೊರಾರ್ಜಿ ವಸತಿ ಶಾಲೆಗಳಿಗೆ ಪ್ರವೇಶಕ್ಕಾಗಿ ಎಕ್ಸಾಮನ್ನು ಬರೆದಿದ್ದರು. ಆ ವಿದ್ಯಾರ್ಥಿಗಳ ರಿಸಲ್ಟು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಕೆ ಅವರು ಬಿಡುಗಡೆ ಮಾಡಿದರು. ಸದ್ಯದರಲ್ಲಿ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಅಂದರೆ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಹೇಳಿದರು, ಓಕೆನಾ? ಸೊ ಮಾಹಿತಿ ಪುಸ್ತಕದಲ್ಲಿ ಅಂದರೆ ಸ್ನೇಹಿತರೆ, ಮಾಹಿತಿ ಪುಸ್ತಕದಲ್ಲಿ ದಿನಾಂಕವನ್ನು ಕೊಟ್ಟಿದ್ದಾರೆ. ಈ ಹಿಂದಿನ ಒಂದು ವಿಡಿಯೋಸದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ಇಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಸ್ನೇಹಿತರೆ, ನೀವು ಕಂಪ್ಲೀಟಾಗಿ ಈ ವಿಡಿಯೋವನ್ನು ವಾಚ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಭಾಳಷ್ಟು ಪಾಲಕರು ಮತ್ತು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, ನಮ್ಮದು ಏಯ್ಟಿ ಫೈವ್ ಸ್ಕೋರ್ ಆಗಿದೆ, ಏಯ್ಟಿ ಫೈವ್ ಸ್ಕೋರ್ ಆಗಿದೆ, ನಾವು ಕೇಳಿರುವಂತಹ ಸ್ಕೂಲು ಮತ್ತು ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯಲ್ಲಿ ಸೆಲೆಕ್ಟ್ ಆಗುತ್ತಾ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ಏನಂತ ಅಂದರೆ ನಿಮಗೀಗ ಮೊದಲನೇ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆದ್ರಿ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ನೀವು ನೀಡಿರುವಂತಹ ಸ್ಕೂಲ್ಗೆ ಫಸ್ಟಿಗೆ ಆದ್ಯತೆ, ಒಂದು ತಾಲೂಕಲ್ಲಿ ಈಗ ಹಾಕಿರುವಂಥ ಸ್ಕೂಲ್ಗೆ ಆದ್ಯತೆ ಆದ್ಯತೆಯನ್ನು ಇನ್ನು ಬೇರೆ ಮಕ್ಕಳು ಕೂಡ ನೀಡಿರ್ತಾರೆ, ಓಕೆನಾ? ಅವ್ರದ್ದು ಸ್ಕೋ ಅವ್ರದ್ದು ಏನು ಸ್ಕೋರ್ ಆಗಿರುತ್ತೆ, ಏಯ್ಟಿ ಸಿಕ್ಸ್ ಆಗಿದೆ ಅಂತ ಅಂದ್ಕೊಳ್ಳಿ, ಓಕೆನಾ? ನಿಮ್ದು ಏಯ್ಟಿ ಫೈವ್ ಆಗಿದೆ, ಅವ್ರದ್ದು ಏಯ್ಟಿ ಸಿಕ್ಸ್ ಆಗಿದೆ. ಸೊ ನಿಮಗೂ ಸಿಗುತ್ತೆ, ಅವ್ರಿಗೂ ಸಿಗುತ್ತೆ, ಓಕೆನಾ? ಒಂದು ನಮ್ಮದು ಸಿಕ್ಸ್ಟಿ ಪ್ಲಸ್ ಆಗಿದೆ, ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಲ್ಲಿ ನಾವು ಆಯ್ಕೆ ಆಗಿದ್ದೀವಿ ಮತ್ತು ನಾವು ನೀಡಿರುವಂತಹ ಆದ್ಯತಾ ಕ್ರಮದಲ್ಲಿ ನಮಗೆ ಸೀಟ್ ಸಿಗುತ್ತಾ ಅಂತ ಅಂದರೆ ಇಲ್ಲಿ ಅಂಕಗಳನ್ನು ಆಧಾರಿತವಾಗಿ ಇಟ್ಕೊಂಡು ಮತ್ತು ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿಯನ್ನು ಆಧಾರಿತವಾಗಿ ಇಟ್ಕೊಂಡು ನೀವು ಮೊದಲನೇ ಏನು ಆದ್ಯತೆಯನ್ನು ನೀಡಿರ್ತೀರ ಅದೇ ಸ್ಕೂಲನ್ನು ನೀಡ್ತಾರೆ, ಓಕೆನಾ? ಸೊ ತದನಂತರದಲ್ಲಿ ಕಮೆಂಟ್ಸ್ಗಳನ್ನು ಮಾಡಿದ್ರಿ, ಇಷ್ಟು ಸ್ಕೋರ್ ಅಂತ ಹೇಳಿ ನಮಗೆ ಸೀಟ್ ಸಿಗುತ್ತಾ ಅಂತ ಹೇಳಿ, ಮೊದಲನೇ ಸುತ್ತಿನಲ್ಲಿ ಸಿಗ್ಬೋದಾ, ಎರಡನೇ ಸುತ್ತಿನಲ್ಲಿ ಸಿಗ್ಬೋದಾ, ಅಥವಾ ಮೂರನೇ ಸುತ್ತಿನಲ್ಲಿ ಸಿಗ್ಬೋದಾ, ಅಥವಾ ನಾಲ್ಕನೇ ಸುತ್ತಿನಲ್ಲಿ ಸಿಗ್ಬೋದಾ ಅಂತ. ಸ್ನೇಹಿತರೆ, ಹೋದ ಸಲ ನಾಲ್ಕು ರೌಂಡ್ವರೆಗೂ ಬಿಟ್ಟಿದ್ದಾರೆ, ಓಕೆನಾ? ನಾಲ್ಕು ರೌಂಡ್ವರೆಗೂ ಬಿಟ್ಟಿದ್ದಾರೆ. ಕೆಲವರಿಗೆ ಕೊನೆಯದಾಗಿ ಈಗ ಸೀಟು ಸಿಗದೇ ಇರುವಂಥ ನಾಲ್ಕನೇ ರೌಂಡ್ ಇರುವ ಬರದೇ ಇರುವಂತಹ ವಿದ್ಯಾರ್ಥಿಗಳು ಕೂಡ ಅಡ್ಮಿಷನ್ ಆಗಿದ್ದಾರೆ. ಯಾಕಂದರೆ ಇಲ್ಲಿ ನವೋದಯ ಮತ್ತು ಆದರ್ಶ ವಿದ್ಯಾಲಯಗಳಿಗೆ ವಿದ್ಯಾರ್ಥಿಗಳು ಹೋಗೋದ್ರಿಂದ ಇಲ್ಲಿ ಸೀಟ್ ಖಾಲಿ ಏನಿರುತ್ತೆ ಅದ ಅದರ ಹಿಂದಿನ ಒಂದು ರ್ಯಾಂಕಿಂಗ್ ಆಧಾರಿತವಾಗಿ ಬಂದಿರುವಂತಹ ಮಕ್ಕಳನ್ನು ಆಯ್ಕೆ ಮಾಡ್ಕೊಳ್ತಾರೆ, ಓಕೆನಾ? ಸೊ ನೀವು ಅಡ್ಮಿಷನ್ಗೆ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗುತ್ತೆ ಸ್ನೇಹಿತರೆ. ಏಪ್ರಿಲ್ ಎರಡನೇ ವಾರದೊಳಗೆ ಅಥವಾ ಮಾರ್ಚ್ ಎಂಡಲ್ಲಿ ನಿಮಗೆ ರಿಸಲ್ಟು ಅಂದರೆ ನಿಮ್ಮ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಡುಗಡೆ ಆಗುತ್ತೆ, ಓಕೆನಾ? ಸೊ ಇಲ್ಲಿ sixty two marks Vijayanagara district two A ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಸಿಗುತ್ತೆ ಸ್ನೇಹಿತರೆ. ಏನಂತ ಅಂದರೆ ಸೆಕೆಂಡ್ ಆರ್ ತರ್ಡ್ ಲಿಸ್ಟಲ್ಲಿ ಸಿಗುವಂಥದ್ದು, ಸೆಕೆಂಡ್ ಆರ್ ತರ್ಡ್ ಲಿಸ್ಟಲ್ಲಿ ಸಿಗುತ್ತೆ. ಯಾಕಂದರೆ ಇಲ್ಲಿ ಏನಂತಂದರೆ ಸಿಕ್ಸ್ಟಿ ಟೂ ಮಾರ್ಕ್ಸ್ಗೆ ಫಸ್ಟ್ ಲಿಸ್ಟಲ್ಲೇ ಸಿಗುತ್ತೆ ಅಂತೇಳಿ ಇದು ಮಾಡೋಕ್ಕಾಗಲ್ಲ. ಫಸ್ಟ್ ಲಿಸ್ಟಲ್ಲೂ ಸಿಗ್ಬೋದು, ಅಂದರೆ ಫಸ್ಟ್ ರೌಂಡಲ್ಲೂ ಸಿಗ್ಬೋದು, ಫಸ್ಟು ಸೆಕೆಂಡ್ ಇಲ್ಲ ತರ್ಡಲ್ಲೂ ಸಿಗುವಂತಹದ್ದು, ಓಕೆನಾ? ತರ್ಡಲ್ಲೂ ಸಿಗುವಂಥ, ಯಾಕಂದರೆ ಸ್ಪೆಷಲ್ ಕೆಟಗಿರಿ ಕೆಟಗಿರಿ ಅನ್ವಯ ನೀವು ಮೀಸಲಾತಿಯನ್ನು ಏನು ಕೋರಿರ್ತೀರ ಅಪ್ಲಿಕೇಶನ್ ಹಾಕುವಾಗ ಆ ಸರ್ಟಿಫಿಕೇಟು ಅಡ್ಮಿಷನ್ ಆಗುವ ಸಂದರ್ಭದಲ್ಲಿ ನಿಮ್ಮ ಮಗು ಸೆಲೆಕ್ಟ್ ಆದರೆ ಅಥವಾ ವಿದ್ಯಾರ್ಥಿ ಸೆಲೆಕ್ಟ್ ಆದರೆ ಆ ಸರ್ಟಿಫಿಕೇಟ್ ಎಲ್ಲ ವ್ಯಾಲಿಡೇಟ್ ಇರಬೇಕು ಸ್ನೇಹಿತರೆ, ಓಕೆನಾ? ಸೊ ಅವನ್ನೆಲ್ಲ ತೆಗೆದಿಟ್ಕೊಳ್ಳಿ. ಸಿಕ್ಸ್ಟಿ ತ್ರೀ ರ್ಯಾಂಕ್ ಅಂದರೆ ಸಿಕ್ಸ್ಟಿ ತ್ರೀ ಮಾರ್ಕ್ಸು ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ತು ಬೆಳಗಾವಿ ಹೇಳ್ತಾ ಇದ್ದೀರಾ. ಸೊ ಸಿಗುತ್ತೆ ಥರ್ಡ್ ರೌಂಡ್ ಇಲ್ಲ ಫೋರ್ತ್ ರೌಂಡಲ್ಲಿ ಸಿಗುತ್ತೆ. ಬೆಳಗಾವಿ ತಾಲೂಕು ಸಿಕ್ಸ್ಟಿ ಮಾರ್ಕ್ಸು, ಇದು ಅಷ್ಟೇ ಥರ್ಡ್ ರೌಂಡ್ ಇಲ್ಲ ಫೋರ್ತ್ ರೌಂಡಲ್ಲಿ ಸಿಗುತ್ತೆ, ಓಕೆನಾ? Next seventy eight S T caste female Raichur ಸಿಗುತ್ತೆ. ಫಸ್ಟು ರೌಂಡ್ ಇಲ್ಲ ಸೆಕೆಂಡ್ ರೌಂಡಲ್ಲಿ ಬರುತ್ತೆ, ಓಕೆನಾ? Seventy eight marks. Special category category ಅನ್ವಯ ಏನಾದರೂ ಇದ್ದಲ್ಲಿ ಪ್ರಥಮ ರೌಂಡಲ್ಲೇ ಸಿಗುವಂಥದ್ದು. ನೀವು ಮೀಸಲಾತಿ ಏನು ಕೋರಿರ್ತೀರ ಆ ಮೀಸಲಾತಿ ಇದ್ದಲ್ಲಿ ಪ್ರಥಮ ರೌಂಡಲ್ಲೇ ಸಿಗುತ್ತೆ ಸೆವೆಂಟಿ ಏಯ್ಟ್ ಮಾರ್ಕ್ಸ್ಗೆ. ಸ್ನೇಹಿತರೆ, ಜಿಲ್ಲಾವಾರು ಸೆಲೆಕ್ಷನ್ ಆಗಿರುತ್ತದೆ, ಓಕೆನಾ? ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು, ಇಲ್ಲಿ ನೇಮನ್ನು ಹೇಳಿ ಸಿಕ್ಸ್ಟಿ ತ್ರೀ ಅಂತ ಹೇಳ್ತಾ ಇದ್ದಾರೆ, ಸಿಗುತ್ತೆ ಸೆಕೆಂಡ್ ಇಲ್ಲ ತರ್ಡ್ ತರ್ಡ್ ರೌಂಡಲ್ಲಿ. ಇಲ್ಲಿ ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಮಾಹಿತಿ ಪುಸ್ತಕದಲ್ಲಿ ಕೆ ಎ ಅವರು ನೀಡಿರುವಂತಹದ್ದು ಐವತ್ತು ಪರ್ಸೆಂಟು ಪರೀಕ್ಷೆ ಬರೆಯ ಬರೆಯದೇ ಇರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಮೀಸಲಾತಿ ಅನ್ವಯ ಅಂದರೆ ಸ್ಪೆಷಲ್ ಕೆಟಗರಿ ಅನ್ವಯ ಸೀಟನ್ನು ಹಂಚಿಕೆ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಇನ್ನು ಐವತ್ತು ಪರ್ಸೆಂಟು ಎಕ್ಸಾಮನ್ನು ಬರೆದು ಆಯ್ಕೆ ಆಗುವಂತಹ ವಿದ್ಯಾರ್ಥಿಗಳೇ ಅಂತೇಳಿ ಹೇಳಿದ್ದಾರೆ, ಓಕೆನಾ? ಸೊ ನೀವು ಚೆಕ್ ಮಾಡ್ಕೋಬೋದು, ಕೆ ಎ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಮಾಹಿತಿ ಪುಸ್ತಕವನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು. ಇಲ್ಲಿ ಸ್ನೇಹಿತರೆ ನಲವತ್ನಾಲ್ಕು ಒ ಬಿ ಸಿ ಅಂತ ಹೇಳಿದ್ದಾರೆ, ಫೋರ್ತ್ ರೌಂಡಲ್ಲಿ ಸಿಗುವಂಥ ಚಾನ್ಸಸ್ ಇದೆ.
Next seventy one marks Gadag district third B ಸಿಗುತ್ತೆ second round. Sixty eight third round ಇಲ್ಲ ಸೆಕೆಂಡ್ ರೌಂಡಲ್ಲಿ ಸಿಗುತ್ತೆ. Third round fifty seven Dharwad male ಅರವತ್ತ್ನಾಲ್ಕು ಥರ್ಡ್ ರೌಂಡಲ್ಲಿ ಸಿಗ್ಬೋದು sir. Next Bengaluru urban male marks sixty four rank eighty fifth seat ಸಿಗುತ್ತಾ ಎಷ್ಟನೇ ರೌಂಡಲ್ಲಿ? ಸೆಕೆಂಡ್ ರೌಂಡ್ ಇಲ್ಲ ಥರ್ಡ್ ರೌಂಡಲ್ಲಿ ಸಿಗುತ್ತೆ. ಹೋದ ಸರಿದು ನೀವು ಚೆಕ್ ಮಾಡ್ಕೋಬೇಕಂದ್ರೆ ಕೆ ವೆಬ್ಸೈಟ್ಗೆ ಹೋಗಿ ಅಲ್ಲಿ ತ್ರೀ ಡಾಟ್ ಏನು ಕಾಣುತ್ತೆ ರೈಟ್ ಸೈಡ್ಗೆ ಕ್ಲಿಕ್ ಮಾಡಿ, ಅಲ್ಲಿ ಪ್ರವೇಶ ಅಂತ ಆಮೇಲೆ ಲೆಫ್ಟ್ ಸೈಡಿಗೆ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ಹಿಂದಿನ ವರ್ಷದ ಪ್ರಶ್ನೆ ಹಿಂದಿನ ವರ್ಷದ ಪರೀಕ್ಷೆಗಳು ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇರುತ್ತೆ. ಅಲ್ಲಿ ನೀವು ನಿಮ್ಮ ಕೆಟಗರಿ ಅನ್ವಯ ನೋಡ್ಕೋಬೋದು, ಓಕೆನಾ. ಡಿಸ್ಟಿಕ್ ವೈಸ್ ಇರುತ್ತೆ, ಅಲ್ಲಿ ಹೋದ ಸರಿ ಎಷ್ಟಕ್ಕೆ ಕಟ್ ಆಫ್ ನಿಂತಿದೆ, ಎಷ್ಟಕ್ಕೆ ಸೆಲೆಕ್ಷನ್ ಆಗಿದೆ, ಎಷ್ಟನೇ ರ್ಯಾಂಕ್ ಬಂದವ್ರು ಸೆಲೆಕ್ಷನ್ ಆಗಿದ್ದಾರೆ ಅನ್ನೋದನ್ನು ನೀವು ಅಲ್ಲಿ ಕೂಡ ನೋಡ್ಕೋಬೋದು, ಓಕೆನಾ. ಸಿಕ್ಸ್ಟಿ ತ್ರೀ ಮಾರ್ಕ್ಸ್ ಸೀಟ್ ಸಿಗುತ್ತೆ. Eighty one female Belagavi district ಅಂತ ಹೇಳ್ತಿದ್ದೀರಾ. ಸೊ ಫಸ್ಟ್ ರೌಂಡ್ ಇಲ್ಲ ಸೆಕೆಂಡ್ ರೌಂಡಲ್ಲಿ ಸಿಗುತ್ತೆ, ಸೆಕೆಂಡ್ ರೌಂಡ್ ಇಲ್ಲ ಫಸ್ಟ್ ರೌಂಡ್. ಸ್ನೇಹಿತರೆ, ಇಲ್ಲಿ ಕಾಂಪಿಟೇಷನ್ ಮೇಲೆ ಡಿಪೆ ಡಿಪೆಂಡ್ ಆಗಿರುತ್ತೆ. ಆ ಡಿಸ್ಟಿಕ್ಕಿಗೆ ಯಾವ ಕೆಟಗರಿಯ ಅನ್ವಯ, ಮೀಸಲಾತಿ ಅನ್ವಯ ಎಲ್ಲವನ್ನು ನೋಡಿ ಸೀಟನ್ನು ಹಂಚಿಕೆ ಮಾಡ್ತಾರೆ. Davanagere district two A male fifty seven marks ಅಂದರೆ ಥರ್ಡ್ ರೌಂಡ್ ಇಲ್ಲ ಫೋರ್ತ್ ರೌಂಡಲ್ಲಿ ಸಿಗುವಂಥದ್ದು, ಓಕೆನಾ. ಏಯ್ಟಿ ಮಾರ್ಕ್ಸ್ ಫಿಮೇಲ್ ಫಸ್ಟ್ ರೌಂಡಲ್ಲಿ ಸಿಗುತ್ತೆ. ಆಮೇಲೆ ಮೇಲ್ಗೂ ಫಿಮೇಲ್ಗೂ ಅಂಕಗಳು ವೇರಿಯೇಷನ್ ಆಗ್ತಾ ಇರ್ತವೆ, ಓಕೆನಾ. ಐದು ಸಾವಿರದ ಇನ್ನೂರ ಎಂಬತ್ತನೇ rank third B marks seventy seven second round ಇಲ್ಲ ಫಸ್ಟ್ ರೌಂಡ್ ಸಿಗುತ್ತೆ sir. Sixty seven second round ಇಲ್ಲ ಥರ್ಡ್ ರೌಂಡಲ್ಲಿ ಸಿಗುತ್ತೆ. Ballari district forty six marks wait ಮಾಡಬೇಕಾಗುತ್ತೆ. ಥರ್ಡ್ ರೌಂಡ್ ಇಲ್ಲ ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡ್ಬೇಕು ಸ್ನೇಹಿತರೆ. ನಾಲ್ಕು ರೌಂಡ್ ಹೋದ ಸರಿ ಬಿಟ್ಟಿದ್ದಾರೆ, ಈ ಸರಿ ಯಾವ ರೀತಿಯಾಗಿ ಬಿಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಅಲ್ಲೇ ಅಲ್ಲೇ ಕೊಟ್ಟಿದ್ದಾರೆ. ಏನಂದರೆ ನೀವು ಈಗ ನೋಡ್ಬೋದು ಮಾಹಿತಿ ಪುಸ್ತಕದಲ್ಲಿ ಎಷ್ಟು ರೌಂಡ್ವರೆಗೂ ಬಿಡ್ತೀವಿ ಅನ್ನೋದನ್ನು ಕೂಡ ಮಾಹಿತಿಯನ್ನು ತಿಳಿಸಿದ್ದಾರೆ, ಓಕೆನಾ. ನೋಡ್ಕೊಳ್ಳಿ, ಓಕೆನಾ. ವಿಜಯಪುರ ರ್ಯಾಂಕು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ಐವತ್ತು ಐವತ್ತೊಂಬತ್ತು ಮಾರ್ಕ್ಸ್ ಅಂತ ಹೇಳ್ತಿದ್ದಾರೆ. ಸೊ ಸಿಗುತ್ತೆ ಥರ್ಡ್ ರೌಂಡ್.
ಫಿಫ್ಟಿ ಏಯ್ಟ್ ಮಾರ್ಕ್ಸು ಫೋರ್ತ್ ರೌಂಡಲ್ಲಿ ಸಿಗ್ಬೋದು. ಬೆಂಗಳೂರು ಅರ್ಬನ್ ಫೀಮೇಲ್ ಅಂತ ಹೇಳ್ತಿದ್ದೀರಾ. ತರ್ಡ್ ರೌಂಡ್ ಅಥವಾ ಫೋರ್ತ್ ರೌಂಡಲ್ಲಿ ಸಿಗುತ್ತೆ. ಬಹಳ ಕಾಂಪಿಟೇಷನ್ ಇರೋ ಕಡೆ ಒಂದೊಂದು ಸಲ ಸಿಗೋದು ಇಲ್ಲ ಸ್ನೇಹಿತರೆ. ಫಾರ್ಟಿ ಫೋರು ತರ್ಡ್ ರೌಂಡ್ ತ ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು. ಹೋದ ಸರಿ ಫೋರ್ತ್ ರೌಂಡ್ವರೆಗೂ ಬಿಟ್ಟಿದ್ದಾರೆ, ಈ ಸಲ ಎಷ್ಟು ರೌಂಡ್ ಬಿಡ್ತಾರೆ ನೋಡ್ಬೇಕು ಸ್ನೇಹಿತರೆ. ಓಕೆನಾ? ಕಾಂಪಿಟೇಷನ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡೆನ್ಸಿ ಆಗುತ್ತೆ. ಜಿಲ್ಲಾವಾರು Mysuru district forty eight marks ಸಿಗುತ್ತಾ ಅಂತೇಳಿ ಕೇಳ್ತಾ ಇದ್ದಾರೆ. ಸಿಗುತ್ತೆ, ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು. ಹೋದ ಸರಿ ಫೋರ್ತ್ ರೌಂಡ್ವರೆಗೂ ಬಿಟ್ಟಿದ್ದಾರೆ, ಈ ಸರಿ ಎಷ್ಟು ರೌಂಡ್ ಬಿಡ್ತಾರೆ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಸಿಗುತ್ತೆ, ಫೋರ್ಟಿ ಏಯ್ಟ್ ಮಾರ್ಕ್ಸಿಗೆ ಸೀಟ್ ಸಿಗುತ್ತೆ. ಬಟ್ ಅಲ್ಲಿ ಕಾಂಪಿಟೇಷನ್ ಏನಾದರೂ ಈಗ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳು ನವೋದಯ ಏನಾದರೂ ಹೋಗೋದಿದ್ದರೆ ಸೀಟ್ ಏನಾದರೂ ಖಾಲಿ ಇದ್ದರೆ ಹಿಂದೆ ಇರುವಂಥ ರ್ಯಾಂಕ್ ಆಧಾರಿತವಾಗಿ ತೆಗೆದುಕೊಳ್ತಾರೆ. ಆಮೇಲೆ ನೀವು ಪ್ರಿಯಾರಿಟಿಯನ್ನು ನೀಡುವಾಗ ಸರಿಯಾಗಿ ಸರಿಯಾದ ಕ್ರಮದಲ್ಲಿ ನೀಡಿರಬೇಕು. ಪ್ರಿಯಾರಿಟಿ ನೀಡಿಲ್ಲ ಅಂದರೆ ಆಯ್ಕೆಗೆ ಪರಿಗಣಿಸಲುವುದಿಲ್ಲ. ಓಕೆನಾ? ಪ್ರಿಯಾರಿಟಿ ಕರೆಕ್ಟಾಗಿ ನೀಡಿರ್ಬೇಕು. ನೀವು ಎಷ್ಟಾದರೂ ಪ್ರಿಯಾರಿಟಿ ನೀಡ್ಬೋದು. ಆ ಪ್ರಿಯಾರಿಟಿ ಮೇಲೆ ಕಾಂಪಿಟೇಷನ್ ಹೆಂಗಿದೆ ಆ ಸ್ಕೂಲಿಗೆ ಅನ್ನೋದ್ರ ಮೇಲೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ. ಓಕೆನಾ? Female thirty eight marks doubt ಇದೆ. ಕಲಬುರ್ಗಿ ತೊಂಬತ್ತೈದು ಸಾವಿರದ ರ್ಯಾಂಕ್ ಬಂದಿದೆ. ವೇಟ್ ಮಾಡ್ಬೋದು, ಫೋರ್ತ್ ರೌಂಡಲ್ಲಿ ಬಂದರೂ ಬರ್ಬೋದು, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ವೇಟ್ ಮಾಡಿ. Raichur district thirty seven marks, thirty seven marks wait ಮಾಡಬೇಕು. ಫೀಮೇಲ್ ಮೇಲ್ ಅಂತ ಹೇಳ್ತಾ ಇದ್ದೀರಾ, ವೇಟ್ ಮಾಡಬೇಕು ನೀವು. ಅಂದರೆ ಫೋರ್ತ್ ರೌಂಡ್ವರೆಗೂ ಸಿಕ್ಕರೂ ಸಿಗ್ಬೋದು, ಆಮೇಲೆ ಸಿಗದೇನೆ ಇರ್ಬೋದು. ಓಕೆನಾ? ಖುಷಿ ರಾಮನಗರ ಫಿಫ್ಟಿ ಒನ್ ಮಾರ್ಕ್ಸು ಸಿಗುತ್ತೆ. ತರ್ಡ್ ರೌಂಡ್ ಇಲ್ಲ ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಿ. ಹೋದ ಸರಿ ಫೋರ್ತ್ ರೌಂಡ್ವರೆಗೂ ಬಿಟ್ಟಿದ್ದಾರೆ, ಈ ಸರಿ ಎಷ್ಟು ರೌಂಡ್ ಬಿಡ್ತಾರೆ ಕಾದು ನೋಡಬೇಕಾಗಿದೆ. Two A female seventy eight ಸಿಗುತ್ತೆ. ಸೆಕೆಂಡ್ ಇಲ್ಲ ಪ್ರಥಮ ಒಂದು ರೌಂಡಲ್ಲೇ ಸಿಗುವಂಥ ಚಾನ್ಸಸ್ ಇದೆ. ಇದಿಷ್ಟು ಮಾಹಿತಿಯಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.